dharmasthala ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಉನ್ನತಿ ಮತ್ತು ರೈತರ ಸಭಾಭವನದ ಉದ್ಘಾಟನೆಯನ್ನು ಮಾಡಿದಂಥ ಧರ್ಮ ಪೂಜ್ಯ ಧರ್ಮಾಧಿಕಾರಿ ಪದ್ಮವಿಭೂಷಣ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಪಾದಾರವಿಂದಕ್ಕೆ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ವೇದಿಕೆಯಲ್ಲಿ ಅಧ್ಯಕ್ಷತೆಯನ್ನು ಹೊಂದಿದಂಥ ಈ ಸಂಸ್ಥೆಯ ಅಧ್ಯಕ್ಷರು ನನ್ನ ಆತ್ಮೀಯರಾದಂಥ ಸನ್ಮಾನ್ಯ ಶ್ರೀ ಪ್ರೀತಮ್ರವರೇ, ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಕ್ಷೇತ್ರದ ಶಾಸಕರು ನನ್ನ ಆತ್ಮೀಯರಾದಂಥ ಸರಿ ಸನ್ಮಾನ್ಯ ಶ್ರೀ ಹರೀಶ್ ಪೂಂಜಾರವರೇ, ಅದೇ ರೀತಿಯಾಗಿ ಮಾನ್ಯ ವಿಧಾನ ಪರಿಷತ್ನ ಸದಸ್ಯರು ಹಿರಿಯರು ಆದಂಥ ಪ್ರತಾಪ್ ಸಿಂಹ ನಾಯಕರವರೇ, ನಮ್ಮ ಬ್ಯಾಂಕಿನ ನೂತನ ನಿರ್ದೇಶಕರಾದಂಥ ಕುಶಾಲಪ್ಪ ಗೌಡ್ರವರೇ, ವೇದಿಕೆಯಲ್ಲಿರುವಂಥ ಎಲ್ಲ ಗೌರವಾನ್ವಿತ ಬಂಧುಗಳೇ ಹಾಗೂ ಇಲ್ಲಿ ಸೇರಿರುವಂಥ ಎಲ್ಲ ಸಹಕಾರಿ ಸಂಸ್ಥೆ ಮೇಲೆ ಅಭಿಮಾನ ಇಟ್ಟು ಬಂದಂಥ ಎಲ್ಲ ಸದಸ್ಯರೇ, ನವೋದಯ ಸ್ವಸಹಾಯ ಗುಂಪಿನ ಸದಸ್ಯರೇ, ಮಾಧ್ಯಮ ಮಿತ್ರರೇ, ಧರ್ಮಸ್ಥಳ ಹೇಳಿದರೆ ಅದಕ್ಕೊಂದು ವಿಶೇಷವಾದಂಥ ಸ್ಥಾನಮಾನ ಇದೆ. ಎಲ್ಲಿ ಹೋದರೂ ರಾಜ್ಯದಲ್ಲಿ ಧರ್ಮಸ್ಥಳ ಅಂತ ಹೇಳಿದರೆ ಅದೊಂದು ಪುಣ್ಯಕ್ಷೇತ್ರ. ಲಕ್ಷಾಂತರ ಜನರು ಬಂದು ದೇವರ ದರ್ಶನವನ್ನು ಮಾಡಿಕೊಂಡು ಪುಣ್ಯವನ್ನು ಕೊಡ್ಕೊ ತಗೊಂಡು ಹೋಗುವಂಥ ಕ್ಷೇತ್ರ ಅಂತ ಹೇಳಿದರೆ ನಮ್ಮ ರಾಜ್ಯದಲ್ಲಿ ಧರ್ಮಸ್ಥಳ ವಿಶೇಷವಾದಂಥ ಒಂದು ಸ್ಥಾನಮಾನ ಇದೆ. ಎಂಬತ್ತೆಂಟು ವರ್ಷಗಳ ಹಿಂದೆ ಪ್ರಾರಂಭಗೊಂಡಂಥ ಈ ಸಂಸ್ಥೆ ಇವತ್ತು ಬಲಿಷ್ಠವಾಗಿ ಬೆಳೆದು ನಿಂತಿದೆ. ಆವಾಗ ಒಂದೊಂದು ರೂಪಾಯಿ ಹಾಕಿದರೆ ಇವತ್ತು ಒಂದೊಂದು ಲಕ್ಷ ಹಾಕುವಂಥ ಶಕ್ತಿ ಜನರಲ್ಲಿ ಬಂದಿದೆ. ಬರಲಿಕ್ಕೆ ಕಾರಣ ಸಹಕಾರ ಕ್ಷೇತ್ರ ಅಂತ ಹೇಳಲಿಕ್ಕೆ ಭಾಳ ಹೆಮ್ಮೆಯಿಂದ ಹೇಳಲಿಕ್ಕೆ ಸಾಧ್ಯತೆ ಇದೆ. ಎಂಬತ್ತೆಂಟು ವರ್ಷದಲ್ಲಿ ಸುಮಾರು ಹದಿನಾರು ಅಧ್ಯಕ್ಷರನ್ನು ಎಂಟು ಸಿ ಒಗಳನ್ನು ಕಂಡಂಥ ಈ ಬ್ಯಾಂಕ್ ಇವತ್ತು ಲಾಭ ಮಾಡಿ ಜನರ ವಿಶ್ವಾಸವನ್ನು ಗಳಿಸಿ ಇವತ್ತು ದೊಡ್ಡ ಉನ್ನತಿ ಎನ್ನುವಂಥ ಒಂದು ಕಟ್ಟಡವನ್ನು ಕಟ್ಟಿ ಧರ್ಮಸ್ಥಳಕ್ಕೆ ಕಳಸಪ್ರಾಯವಾಗುವ ರೀತಿಯಲ್ಲಿ ಹೆದ್ದಾರಿಯಲ್ಲಿ ನಿರ್ಮಿಸಿದ್ದಾರೆ. ಅದರ ಜೊತೆಗೆ ಸಂಘದ ಸದಸ್ಯರಿಗೂ ಕೂಡ ಇದರ ಉಪಯೋಗ ಆಗಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಒಂದು ರೈತ ಸಭಾಭವನವನ್ನು ನಿರ್ಮಿಸಿ ಸಂಘದ ಸದಸ್ಯರ ಸಣ್ಣ ಪುಟ್ಟ ಕಾರ್ಯಕ್ರಮಗಳಿಗೆ ಅದನ್ನು ನೀಡುವಂಥ ಜವಾಬ್ದಾರಿಯಿಂದ ಅದನ್ನು ನಿರ್ಮಿಸಿದ್ದಾರೆ. ನಿಜವಾಗಿ ಇವರನ್ನು ಅಭಿನಂದಿಸಬೇಕು. ಅಧ್ಯಕ್ಷರು ಹಾಗೂ ಕಟ್ಟಡ ಸಮಿತಿಯ ನಿರ್ಮಿತ ನಿರ್ಮಿತರನ್ನು ಹಾಗೂ ಎಲ್ಲ ನಿರ್ದೇಶಕರನ್ನು ನಾನು ಅಭಿನಂದಿಸ್ತಾ ಇದ್ದೇನೆ. ಅದೇ ರೀತಿ ಸಿ ಒರವರು ಕೂಡ ಒಳ್ಳೆಯ ರೀತಿಯಲ್ಲಿ ಹೊಳ್ಳರವರು ಕೆಲಸ ಮಾಡಿದ್ದಾರೆ. ಇವತ್ತು ಸಹಕಾರಿ ಕ್ಷೇತ್ರ ನೂರಿಪ್ಪತ್ತು ವರ್ಷಗಳ ಇತಿಹಾಸ ಇರುವಂಥ ಕ್ಷೇತ್ರ ಇದ್ದರೆ ಅದು ಸಹಕಾರಿ ಕ್ಷೇತ್ರ. ಇವತ್ತು ನಾವು ಕಾಣ್ತೇವೆ, ಮಾರುಕಟ್ಟೆಯಲ್ಲಿ ವಿವಿಧ ರೀತಿಯ ಪೈಪೋಟಿಯನ್ನು ನಾವು ಕಾಣ್ತಾ ಇರ್ತೇವೆ. ಇವತ್ತು ಕಾವಂದರು ಹೇಳಿದರು, ಸಾಲ ಮರುಪಾವತಿ ನೂರಕ್ಕೆ ನೂರರಷ್ಟು ಮಾಡ್ತಾರೆ ಅಂತ. ನಮ್ಮ ಜಿಲ್ಲೆಯಲ್ಲಿ, ಅವಿಭಕ್ತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುಮಾರು ಇಪ್ಪತ್ತೊಂಬತ್ತು ವರ್ಷಗಳಿಂದ ಕೃಷಿ ಸಾಲವನ್ನು ನೂರಕ್ಕೆ ನೂರರಷ್ಟು ಮರುಪಾವತಿ, ವಸೂಲಾತಿ ಅಲ್ಲ, ನೂರಕ್ಕೆ ನೂರರಷ್ಟು ಮರುಪಾವತಿ ಮಾಡಿದಂಥ ಒಂದು ಜಿಲ್ಲೆ ದೇಶದಲ್ಲಿ ಇದ್ದರೆ ಅದು ನಮ್ಮ ಜಿಲ್ಲೆ ಅಂತ ಹೇಳಲಿಕ್ಕೆ ಭಾಳ ಹೆಮ್ಮೆ ಆಗ್ತದೆ. ಅಂದರೆ ರೈತರು ತಾವು ಪಡ್ಕೊಂಡಂಥ ಸಾಲವನ್ನು ಸದುಪಯೋಗ ಮಾಡಿಕೊಂಡು ಸಮಯಕ್ಕೆ ಸರಿಯಾಗಿ ಅವರು ಕಟ್ಟಿರುವುದರಿಂದ ಇವತ್ತು ಸಹಕಾರಿ ಕ್ಷೇತ್ರ ಬೆಳೆದಿದೆ. ಅವರು ಬೆಳೆದಿದ್ದಾರೆ, ಸ್ವಾವಲಂಬಿಗಳಾಗಿ ಜೀವನ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಈ ಸಹಕಾರಿ ಸಂಸ್ಥೆಗಳನ್ನು ಬೆಳೆಸ್ತಾ ಇದ್ದಾರೆ, ಸಹಕಾರಿ ಕ್ಷೇತ್ರವನ್ನು ಬೆಳೆಸ್ತಾ ಇದ್ದಾರೆ. ಕಳೆದ ಸಾಲಿನಲ್ಲಿ ಹಿಂದೆ ಸಹಕಾರಿ ಕ್ಷೇತ್ರ ಅಂತ ಹೇಳಿದರೆ ಸ್ಟೇ ಸ್ಟೇಟ್ ಸಬ್ಜೆಕ್ಟ್. ಇವತ್ತು ಕೇಂದ್ರದಲ್ಲಿ ಅಮಿತ್ ಶಾ ಅವರು ಅದರ ಸಚಿವರಾಗಿ ಕೇಂದ್ರದಲ್ಲಿ ಸಹಕಾರಿ ಖಾತೆಯನ್ನು ಪ್ರಾರಂಭ ಮಾಡಿದರು. ಖಾತೆಯನ್ನು ಪ್ರಾರಂಭ ಮಾಡಿದ ನಂತರ ಬರೇ ಸಾಲ ಕೊಡುವುದರಲ್ಲಿ ಮಾತ್ರ ನಾವು ಸಹಕಾರಿ ಕ್ಷೇತ್ರ ಪ್ರಾಥಮಿಕ ಪತ್ತಿನ ಸಹಕಾರಿ ಸಂಘಗಳು ಕೆಲಸ ಮಾಡುವುದಲ್ಲ, ವಿವಿಧೋದ್ದೇಶ ಸಹಕಾರಿ ಸಂಘಗಳಾಗಿ ಬದಲಾವಣೆ ಆಗಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಅದರ ಬೈಲವನ್ನು ಬದಲಾವಣೆ ಮಾಡಿ ವಿವಿಧೋದ್ದೇಶ ಕೆಲಸವನ್ನು ಮಾಡುವಲ್ಲಿ ಪ್ರಾರಂಭ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಅವರನ್ನು ನಾನು ಅಭಿನಂದಿಸ್ತಾ ಇದ್ದೇನೆ. ಬರೇ ಸಾಲ ಕೊಡುವುದು ಮಾತ್ರ ಅಲ್ಲ, ನೀವು ವಿವಿಧ ದೇಶವನ್ನು ಮಾಡಿ ಹೇಳಿ. ಇವತ್ತು ಧರ್ಮಸ್ಥಳದಲ್ಲೂ ಒಂದು ವಾಣಿಜ್ಯವನ್ನು ಕಟ್ಟಡವನ್ನು ಕಟ್ಟಿದ್ದಾರೆ. ಇಲ್ಲಿ ಎಲ್ಲ ಥರದ ವ್ಯವಹಾರಗಳು ನೋಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಜನರ ಸಂಪರ್ಕ ಜಾಸ್ತಿ ಆಗ್ತದೆ, ವ್ಯವಹಾರ ಮಾಡಲಿಕ್ಕೆ ಜನ ಬರ್ತಾರೆ. ಜನ ಬಂದಾಗ ಸಹಕಾರಿ ಸಂಘದ ವ್ಯವಹಾರ ಕೂಡ ಜಾಸ್ತಿ ಆಗ್ತದೆ. ಇವತ್ತು ನಮ್ಮ ನವೋದಯ ಸ್ವಸಹಾಯ ಗುಂಪಿನ ಸದಸ್ಯರು ನಮ್ಮ ಸಮವಸ್ತ್ರದಲ್ಲಿ ಬಂದಿದ್ದಾರೆ. ಅಲ್ಲಿ ಯಾಕೆ ಸಮವಸ್ತ್ರ ಅವರಿಗೆ ಕೊಡ್ತೇನೆ ಅಂತ ಹೇಳಿದರೆ, ಅಲ್ಲಿ ಸೇರುವಾಗ ನಾವು ಇಲ್ಲಿ ಒಂದು ಕಡೆ ಸೇರುವಾಗ ಯಾವುದೇ ಜಾತಿ ಮತ ಭೇದ ಶ್ರೀಮಂತ ಬಡವ ಅನ್ನುವಂಥ ಭಾವನೆ ಇರಬಾರ್ದು. ನಾವೆಲ್ಲರೂ ನವೋದಯ ಕುಟುಂಬದ ಸದಸ್ಯರು ಅನ್ನುವಂಥ ಭಾವನೆ ಬರಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಅವರಿಗೆ ಸಮವಸ್ತ್ರವನ್ನು ನೀಡ್ತಾ ಇದ್ದೇವೆ. ಅವರು ಅದನ್ನು ಜೋಪಾನವಾಗಿ ಮಾಡಿಕೊಂಡು ಸಂಘದ ಯಾವುದೇ ಕಾರ್ಯಕ್ರಮ ಇದ್ದಾಗ ಅದನ್ನು ಉಟ್ಕೊಂಡು ಬರ್ತಾರೆ. ಅಂದರೆ ನಾವೆಲ್ಲರೂ ಒಂದೇ, ನಾವೆಲ್ಲರೂ ಸಮಾನರು, ಶ್ರೀಮಂತ ಬಡವ ಅನ್ನುವಂಥ ಭಾವನೆ ನಮ್ಮಲ್ಲಿ ಬರಬಾರ್ದು, ಜಾತಿ ವೈಷಮ್ಯ ಬರಬಾರ್ದು ಅನ್ನುವಂಥ ದೃಷ್ಟಿಕೋನದಿಂದ ಅವರು ಆ ರೀತಿಯಾಗಿ ಬಂದು ಇವತ್ತು ಅವರ ಸಾಲ ಕೂಡ ಅವರು ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಶೇಕಡ ಸಾಲವನ್ನು ಮರುಪಾವತಿ ಮಾಡಿದ್ದಾರೆ ನಮ್ಮ ನವೋದಯ ಗುಂಪಿನವರು. ಈ ರೀತಿಯಾಗಿ ಸಹಕಾರಿ ಕ್ಷೇತ್ರ ಬೆಳೀತಾ ಇದೆ. ಒಂದು ಕಡೆಯಿಂದ ನಮ್ಮ ಜಿಲ್ಲೆ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ವಾಣಿಜ್ಯ ಬ್ಯಾಂಕುಗಳ ತವರೂರು ಅಂತ ಹೇಳ್ತೇವೆ. Vijaya bank, Karnataka bank, corporation bank, syndicate bank, Canara bank ಹುಟ್ಟಿದಂಥ ಜಿಲ್ಲೆ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ. ಆದರೆ ಇವತ್ತು ಅವರು ವಿಕಸನಗೊಳ್ತಾ ಇದ್ದಾರೆ, ಮರ್ಜಿ ಆಗ್ತಾ ಇದ್ದಾರೆ, ಸೇವೆ ಕೊಡಲಿಕ್ಕೆ ಅವರಿಗೆ ಆಗುವುದಿಲ್ಲ, ಮರ್ಜಿ ಆಗ್ತಾ ಇದ್ದಾರೆ. ಇವತ್ತು ಸಿಂಡಿಕೇಟ್ ಬ್ಯಾಂಕ್ ಇಲ್ಲ, ವಿಜಯ ಬ್ಯಾಂಕ್ ಇಲ್ಲ, ಕಾರ್ಪೊರೇಷನ್ ಬ್ಯಾಂಕ್ ಇಲ್ಲ, ಎಲ್ಲಿ ಹೋಯ್ತು ಗೊತ್ತಿಲ್ಲ. ಆದರೆ ನಾವು ಸಹಕಾರಿ ಕ್ಷೇತ್ರದಲ್ಲಿ ಜನರ ಹತ್ರ ಹೋಗಿ ಅವರಿಗೆ ಪ್ರತಿ ಗ್ರಾಮದಲ್ಲಿ ವಿಕಸನಗೊಳ್ತಾ ಇದ್ದೇವೆ. ನಾವು ಅವರು ಸಂಕುಚಿತಗೊಳ್ತಾ ಇದ್ದಾರೆ, ನಾವು ವಿಕಸನಗೊಳ್ತಾ ಇದ್ದೇವೆ. ಪ್ರತಿ ಗ್ರಾಮದಲ್ಲಿ ಹೋಗಿ ಅವರ ಸೇವೆ ಮಾಡಲಿಕ್ಕೆ ಬದ್ಧರಿದ್ದೇವೆ. ಪ್ರತಿ ಗ್ರಾಮದಲ್ಲಿ ನಮ್ಮ ಶಾಖೆಯನ್ನು ಉದ್ಘಾಟನೆ ಮಾಡಿ ಅಲ್ಲೇ ರೈತರಿಗೆ, ಕೃಷಿಕರಿಗೆ, ಎಲ್ಲ ಜನರಿಗೆ ಸೇವೆ ಕೊಡಲಿಕ್ಕೆ ಬದ್ಧರಿದ್ದೇವೆ. ಅವರು ಇವತ್ತು ಎಲ್ಲಿವರೆಗೆ ಆಗಿದೆ ಹೇಳಿದರೆ, ನಮ್ಮ ಪೂಂಜರವರಿಗೆ ಗೊತ್ತೇ, ಚಕ್ಕ ಇಲ್ಲದೆ ದುಡ್ಡು ಪಾಸ್ ಆಗ್ತದಂತೆ ಅಕೌಂಟ್ನಲ್ಲಿ. ಅಂಥ ಖಾತೆ ನಮ್ಮಲ್ಲಿ ಇಲ್ಲ, ಸಹಕಾರಿ ಬ್ಯಾಂಕ್ನಲ್ಲಿ. ಚೆಕ್ ಇಲ್ಲದೆ ನಾವು ಅವರ ಒಂದು ಖಾತೆಯಿಂದ ದುಡ್ಡು ಇನ್ನೊಂದು ಖಾತೆಗೆ ದುಡ್ಡು ಟ್ರಾನ್ಸ್ಫರ್ ಮಾಡೋದಿಲ್ಲ. ಮೊನ್ನೆ ಪೇಪರ್ನಲ್ಲಿ ಬಂದಿತ್ತು, ಚೆಕ್ಕೆ ಇಲ್ಲ ದುಡ್ಡು ಟ್ರಾನ್ಸ್ಫರ್ ಆಗಿದೆ ಹೇಳಿ. ಆದರೆ ನಮ್ಮ ಸಹಕಾರಿ ಕ್ಷೇತ್ರದಲ್ಲಿ ಆ ರೀತಿ ಇಲ್ಲ. ಇದು ಮಾತ್ರ ಅಲ್ಲ, ಇವತ್ತು ನೀವು ಒಂದು ವಾಣಿಜ್ಯ ಬ್ಯಾಂಕಿಗೆ ಹೋದರೆ ಅಲ್ಲಿ ಭಾಷೆ ಬರದಿವರು ಏನು, ಸಂಸ್ಕೃತಿ ಹೇಗೂ ಗೊತ್ತಿಲ್ಲ. ನಮ್ಮ ತುಳುನಾಡಿನ ಸಂಸ್ಕೃತಿಯು ಬೇಡ, ಅದು ಗೊತ್ತಿಲ್ಲ. ಭಾಷೆ ಎಲ್ಲ ಎಪ್ಪಡಿ ಅಂತಾರೆ, ಎಲ್ಲಿ ಅಂತ ಕೇಳಿದರೆ ಈ ಹೆಂಗಸರಿಗೆ ಪಾಪದ ಹಳ್ಳಿಯ ಜನರಿಗೆ ಯಾವ ರೀತಿಯಲ್ಲಿ ಕೆಲಸ ಸೇವೆ ಕೊಡ್ತಾರೆ ಅವರು. ನಾವು ನಿಮ್ಮ ಸಂಸ್ಕೃತಿ ಗೊತ್ತಿಲ್ಲದವರು, ನಿಮ್ಮ ಅಗತ್ಯತೆಗಳನ್ನು ತಿಳ್ಕೊಂಡವರು, ನಿಮ್ಮ ಭಾಷೆ ತಿಳ್ಕೊಂಡವರು, ಅವರಿಂದ ಸೇವೆ ಕೊಡೋದ್ರಿಂದ ಇವತ್ತು ಸಹಕಾರಿ ಕ್ಷೇತ್ರ ಬೆಳೀಲಿಕ್ಕೆ ಅವಕಾಶ ಆಗಿದೆ. ಕಾವಂದರು ಹೇಳಿದ ಹಾಗೆ ನಮ್ಮ ಜಿಲ್ಲೆಯ ಸಹಕಾರಿ ಕ್ಷೇತ್ರ ರಾಜ್ಯದಲ್ಲೇ ಪ್ರಥಮ ಸ್ಥಾನ ಪಡೆದಿದೆ. ಕೆಲವೊಂದು ವಿಷಯಗಳಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಪ್ರಶಸ್ತಿಯನ್ನು ಪಡೆದಿದೆ.
ನಮ್ಮ ಧರ್ಮಸ್ಥಳ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಕೂಡ ಹಿಂದೆ ಭುಜಬಲಿಯವರ ಕಾಲದಲ್ಲಿ ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದಿತ್ತು ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಈ ರೀತಿಯಾಗಿ ಧರ್ಮಸ್ಥಳ ಪ್ರಾಥಮಿಕ ಪತ್ತಿನ ಸಹಕಾರಿ ಸಂಘ ಉನ್ನತಕ್ಕೆ ಏರಲಿ, ಉನ್ನತಿ ಅನ್ನುವಂಥ ಕಟ್ಟಡದಲ್ಲಿ ಇನ್ನಷ್ಟು ಉನ್ನತಕ್ಕೆ ಏರಲಿ, ಸೇವೆ ಕೊಡುವಂಥ ಭಾಗ್ಯ ಸಿಕ್ಕಲಿ ಅನ್ನುವಂಥ ಮಾತಿನೊಂದಿಗೆ ಈ ಕಟ್ಟಡಕ್ಕೆ ಹತ್ತು ಲಕ್ಷ ರೂಪಾಯಿಗಳ ದೇಣಿಗೆಯನ್ನು ನೀಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಸಾಕು.